ಹಾಯ್, ಹಲೋ, ನಮಸ್ಕಾರ. ಬನ್ನಿ ಮಾತಾಡ್ಕೊಳ್ತಾ ಹೋಗೋಣ. ಯಾರ್ಯಾರಿಗೆ ಯಾವ್ಯಾವಾಗ ಲವ್ ಆಗತ್ತೋ ಗೊತ್ತಿಲ್ಲ. ಈ ಜಗತ್ತಲ್ಲಿ ಏನೇನೆಲ್ಲ ನಡೆದು ಹೋಗುತ್ತೆ. ಯಾರೋ ಚಿಕ್ಕ ಮಕ್ಕಳ ಮೇಲೆ ದೊಡ್ಡೋರಿಗೆ ಲವ್ ಆಗತ್ತೆ, ಇಪ್ಪತ್ತು ವರ್ಷದ ಹುಡುಗಿಯ ಮೇಲೆ ಎಂಬತ್ತು ವರ್ಷದ ಮುದುಕನಿಗೂ ಲವ್ ಆಗತ್ತೆ. ಮುದುಕನಿಗೆ ಲವ್ ಆಗೋದು ಹಾಳಾಗೋಗ್ಲಿ, ಹುಡುಗಿಗೂ ಲವ್ ಆದ್ರೆ ಎಂತ ಮಾಡೋದು? ಎಂಥದ್ದು ಮಾಡಂಗಿಲ್ಲ. ಇನ್ನು ಕೆಲವು ಬ್ಯಾಚುಲರ್ಸ್ ಬಾಯ್ಗಳು ನಮಗಿರ್ಲಿಲ್ವಲ್ಲಪ್ಪ ಈ ಅವಕಾಶ ಅಂತ ಪಾಪ ಕೊರ್ಗೋದುಂಟು. ಇದೆಲ್ಲ ಒಂದು ಕಡೆ ನಡೀತಾ ಇದ್ರೆ ಇನ್ನೊಂದು ಕಡೆ ಏನ್ ನಡೀತಾ ಇರುತ್ತೆ ಅಂತಂದ್ರೆ, ಎಷ್ಟೇ ಶ್ರೀಮಂತರಿರಲಿ ವ್ಯಕ್ತಿ, ಆ ಶ್ರೀಮಂತಿಕೆಯಿಂದ ಹೆಂಡತಿ ತೃಪ್ತಳಾಗೋದಿಲ್ಲ, ಆ ಶ್ರೀಮಂತಿಕೆ ಹೆಂಡತಿಯನ್ನು ತೃಪ್ತಿಪಡಿಸೋದಿಲ್ಲ. ಇನ್ನು ಬೇರೆಯದ್ದೇ ಏನೋ ಬೇಕಾಗಿರುತ್ತೆ, ಆದ್ರೆ ಅದು ಸಿಗ್ತಾ ಇರಲ್ಲ. ಅಥವಾ ಇನ್ನೊಬ್ಬ ಎದುರಿನ ವ್ಯಕ್ತಿಯಲ್ಲಿ ಅದೇನೋ ಕಂಡುಕೊಂಡಿರ್ತಾರೆ, ಅದೇನು ಅಂತ ಗೊತ್ತಿರಲ್ಲ. ಅದಕ್ಕೋಸ್ಕರ ಹಂಬಲ, ಹಪಹಪಿ, ಪ್ರೀತಿ, ಕಾಮ ಎಲ್ಲವೂ ನಡೀತಾ ಇರುತ್ತೆ. ಅಂಥ ಸಂದರ್ಭದಲ್ಲಿ ಇಂಥವರಿಗೆ ಕಂಟ್ರೋಲ್ ಮಾಡೋದು ಅಂತಂದ್ರೆ ತುಂಬಾ ಕಷ್ಟದ ಕೆಲಸ. ಕೆಲವು ಹೆಣ್ಣು ಮಕ್ಕಳು ವಯಸ್ಸಿನ ಹರೆಯದಲ್ಲೂ ಕೂಡ ಅಟ್ರಾಕ್ಷನ್ ಆಗ್ತಾರೆ. ಇನ್ನು ಕೆಲವು ಹೆಣ್ಣು ಮಕ್ಕಳು ಮದುವೆಯಾಗಿ ನಾಲ್ಕೈದು ತಿಂಗಳಿಗೆ ಇನ್ನೊಬ್ಬನ ಜೊತೆಗೆ ಅಟ್ರಾಕ್ಷನ್ ಆಗ್ತಾರೆ. ಇನ್ನು ಕೆಲವು ಹೆಣ್ಣು ಮಕ್ಕಳು ಮದುವೆಯಾಗಿ ಮಕ್ಕಳಾಗಿ ಐದಾರು ಮಕ್ಕಳಿದ್ರೂ ಕೂಡ ಅಟ್ರಾಕ್ಷನ್ಗೆ ಒಳಗಾಗ್ತಾರೆ. ಅಟ್ರಾಕ್ಷನ್ಗೆ ಒಳಗಾಗೋದು ಒಂದು ಸಾಮಾನ್ಯ ಕ್ರಿಯೆ ಅಂತಲೇ ಭಾವಿಸ್ಕೊಳ್ಳೋಣ. ಯಾಕಂದ್ರೆ ಯಾರ್ಯಾರಿಗೆ ಯಾರ್ಯಾರ ಬಗ್ಗೆ ಅಟ್ರಾಕ್ಷನ್ ಆಗುತ್ತೋ ಅವರೆಲ್ಲರೂ ಮನೆ, ಮಠ, ಸಂಸಾರ, ತಂದೆ ತಾಯಿ, ಗಂಡ, ಮಕ್ಕಳು ಎಲ್ಲರನ್ನೂ ಬಿಟ್ಟು ಓಡೋಗೋದಿಲ್ಲ. ಇರತ್ತೆ ಮನಸ್ಸಿನ ಯಾವುದೋ ಒಂದು ಮೂಲೆಯಲ್ಲಿ. ಆದರೆ ಅದನ್ನ ದಾಟೋ ಪ್ರಯತ್ನ ಯಾರೂ ಅಷ್ಟು ಸುಲಭಕ್ಕೆ ಮಾಡೋದಿಲ್ಲ. ಆದರೆ ಅದನ್ನ ದಾಟೋ ಪ್ರಯತ್ನವನ್ನ ಒಬ್ಬ ಹೆಣ್ಣುಮಗಳು ಇಲ್ಲಿ ಮಾಡಿದ್ದಾರೆ, ಮಾಡ್ತಾನೆ ಇರ್ತಾರೆ ಸುಮಾರು ಜನ. ಅದರಲ್ಲಿ ಈ ಅಮ್ಮ ಒಂದು. ಅದು ಇದು ಈ ಘಟನೆ ನಡೆದಿರೋದು ಉತ್ತರ ಪ್ರದೇಶದಲ್ಲಿ. ಉತ್ತರ ಪ್ರದೇಶದ ಒಂದು ಹಳ್ಳಿಯಲ್ಲಿ ಈ ಹೆಣ್ಣು ಮಗಳು ವಾಸ ಮಾಡ್ತಾ ಇದ್ಲು. ಈ ಹೆಣ್ಣು ಮಗಳಿಗೆ ಚೆನ್ನಾಗಿರೋ ಒಬ್ಬ ಗಂಡ ಇದ್ದ, ಅವರಿಬ್ಬರ ದಾಂಪತ್ಯಕ್ಕೆ ಸಾಕ್ಷಿ ಎಂಬಂತೆ ಒಂದು ಆರು ಜನ ಮಕ್ಕಳು ಕೂಡ ಇದ್ರು. ಇದೆಲ್ಲವೂ ಕೂಡ ಕೊರತೆಯಾಗ್ತಾ ಇತ್ತು ಅವಳಿಗೆ. ಯಾವುದರ ಕೊರತೆ? ಹಣದ ಕೊರತೆಯೋ? ಈ ಘಟನೆಯನ್ನು ನೋಡಿದ್ರೆ ಇದು ಹಣದ ಕೊರತೆಯಿಂದ ಬಂದಿದ್ದು ಅಂತ ಅನ್ಸಲ್ಲ. ಯಾಕೆ ಅಂದ್ರೆ ಈ ಹೆಣ್ಣು ಮಗಳು ಅಟ್ರಾಕ್ಷನ್ಗೆ ಒಳಗಾಗಿರೋದು ಒಬ್ಬ ಭಿಕ್ಷುಕನ ಮೇಲೆ. ಭಿಕ್ಷುಕ ಅಂತಂದ್ರೆ ಅವನ ಹತ್ರ ಏನು ದುಡ್ಡು ಇರ್ತತ, ಅವನೇ ಬೇಡ್ಕೊಂಡು ತಿರ್ಕೊಂಡು ತಿಂತಾ ಇರ್ತಾನೆ ಪಾಪ. ಹ ಅಂಥ ಸಂದರ್ಭದಲ್ಲಿ ಈ ಹೆಣ್ಣು ಮಗಳಿಗೆ ಭಿಕ್ಷುಕನ ಮೇಲೆ ಅದೇನು ಮೋಹ ಬಂತೋ ಗೊತ್ತಿಲ್ಲ. ಆ ಮೋಹಕ್ಕೆ ಒಳಗಾಗಿ ಆ ಹೆಣ್ಣು ಮಗಳು ಮತ್ತೆ ಆ ಭಿಕ್ಷುಕನ ನಡುವೆ ಫೋನ್ ನಂಬರ್ ಎಕ್ಸ್ಚೇಂಜ್ ಆಗಿತ್ತಂತೆ. ಅದರ ಜೊತೆಗೆ ಆ ಭಿಕ್ಷುಕನ ಜೊತೆಗೆ ದಿನ ಮಾತಾಡ್ತಾ ಇದ್ಲಂತೆ. ಹಾ ಮಜವಾಗಿದೆ ಕತೆ ಅಲ್ಲ? ಈ ಮೋಹದ ಬಲೆಯಲ್ಲಿ ಎಷ್ಟು ದಿನದಿಂದ ಒದ್ದಾಡ್ತಾ ಇದ್ರೋ ಗೊತ್ತಿಲ್ಲ. ಪಾಪ ಗಂಡ ಎಮ್ಮೆ ಮಾರಿದ್ನಂತೆ ರೀ. ಎಮ್ಮೆ ಮಾರಿ ಒಂದು ಐವತ್ತು ಅರವತ್ತು ಸಾವಿರ ತಗೊಂಬಂದು ಮನೆಗಿಟ್ಟಿದ್ನಂತೆ. ಈ ಹೆಣ್ಣು ಮಗಳು ಆ ಐವತ್ತು ಅರವತ್ತು ಸಾವಿರ ದುಡ್ಡನ್ನು ಎಗರಿಸಿ ಅಲ್ಲಿ ಮನೆಯಲ್ಲಿರೋ ಆರು ಜನ ಮಕ್ಕಳಲ್ಲಿ ಒಂದು ಹುಡುಗಿಗೆ ಪಾಪ ಹೇಳಿ ಹೋಗಿದ್ದಾಳೆ, ಏನಂತ, ನಾನು ತರಕಾರಿ ತರಕ್ಕೆ ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ, ಬರೋದು ಲೇಟ್ ಆಗತ್ತೆ, ಅಲ್ಲಿವರೆಗೂ ಜೋಪಾನ ಅಂತ ಹೇಳಿ ಹೋಗಿದ್ದಾರೆ.
ನೋಡಿ, ಗಂಡನ ಮೇಲೆ ಪ್ರೀತಿ ಪ್ರೇಮ ಇತ್ತೋ ಗೊತ್ತಿಲ್ಲ, ಆ ಮಕ್ಕಳ ಮೇಲಾದರೂ ಒಂದಷ್ಟು ಪ್ರೀತಿ ಇದ್ದಿದ್ರೆ ಈ ಹೆಣ್ಣು ಮಗಳು ಇಂಥ ಕೆಲಸವನ್ನು ಖಂಡಿತ ಮಾಡ್ತಾ ಇರಲಿಲ್ಲ. ಇದು ಏನಪ್ಪಾ ಗೊತ್ತಿಲ್ಲ, ಎಂಥ ವಿಚಿತ್ರ ಪರಿಸ್ಥಿತಿ ಅಂತಂದ್ರೆ, ಒಬ್ಬ ಭಿಕ್ಷುಕ ಅಂದ್ರೆ ಅವನಿಗೆ ಏನು ಊಟಕ್ಕಿರಲ್ಲ, ತಿನ್ನಕ್ಕಿರಲ್ಲ ಪಾಪ. ಅಂದ್ರೆ ಭಿಕ್ಷುಕರನ್ನ ನಾವು ಕಡೆಗಣಿಸ್ತೀವಿ ಅಂತಲ್ಲ, ಹೆಣ್ಣು ಮಕ್ಕಳು ಯಾವ್ಯಾವ್ದಕ್ಕೆಲ್ಲ ಅಟ್ರಾಕ್ಷನ್ ಆಗ್ತಾರೆ ಅಥವಾ ಅದು ಹೆಂಗೆಲ್ಲ ಬರೀ ಅಂದ್ರೆ ನಾವು ಈ ಥರದ್ದೇ ಘಟನೆಗಳನ್ನ ಹಲವಾರು ಕಥೆಗಳಲ್ಲಿ ಕೇಳಿದೀವಿ. ಅದರ ಜೊತೆಗೆ ಈ ಅಷ್ಟವಕ್ರನ ಕಥೆಯನ್ನು ಕೂಡ ನಾವು ಕೇಳಿದೀವಿ. ಅಷ್ಟವಕ್ರನ ಕಥೆಯಲ್ಲಿ ಉಪ್ಪರಿಗೆ ಮೇಲಿರುವ ಸಿಂಹಾಸನದ ಮೇಲೆ ಕೂತಿರುವ ರಾಜನ ಪತ್ನಿ, ಅವಳಿಗೆ ಏನ್ರಿ ಕೊರತೆ? ಹ ಅಂತ ರಾಜನ ಹೆಂಡತಿ ಒಬ್ಬ ಕುದುರೆ ಲಾಯದ ಒಬ್ಬ ಆಳು ಅವನ ಜೊತೆಗೆ ಓಡ್ ಹೋಗ್ತಾಳೆ ಅಥವಾ ಅವನ ಜೊತೆಗೆ ಸಂಬಂಧವನ್ನು ಇಟ್ಕೊಳ್ತಾಳೆ ಅಂತಂದ್ರೆ ಪರಿಸ್ಥಿತಿಯನ್ನು ಲೆಕ್ಕ ಹಾಕಿ ಏನೆಲ್ಲವೂ ಕೂಡ ನಡೆಯುತ್ತೆ ಅಂತೇಳಿ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ಲು ಈ ಘಟನೆ. ಇದು ಪಾಪ ಗೋಳಾಡ್ಕೊಂಡು ಪೊಲೀಸರಿಗೆ ಹೋಗಿ ಕಂಪ್ಲೇಂಟನ್ನು ಕೊಟ್ಟಿದ್ದಾನೆ ಆ ಪುಣ್ಯಾತ್ಮ. ಏನು ಮಾಡೋಕ್ಕಾಗಲ್ಲ, ಮಾಡೋಕ್ಕಾಗದೇ ಇರೋ ಪರಿಸ್ಥಿತಿ. ಈಗ ಆ ಹೆಣ್ಣು ಮಗಳು ಬಂದರೂ ಕೂಡ ಒಟ್ಟಿಗೆ ಬದುಕೋದು ಅಷ್ಟು ಸುಲಭ ಅಲ್ಲ. ಏನೆಲ್ಲ ಕಲ್ಪನೆಗಳು, ಏನೆಲ್ಲ ಅನುಮಾನ, ಅನುಮಾನ ಅನ್ನೋಕ್ಕೆ ಅಲ್ಲಿ ನಡೆದಿರೋದೇ ನಿಜ ಅಂದಮೇಲೆ ಅನುಮಾನ ಎಲ್ಲಿಂದ ಬಂತು? ಕಷ್ಟ, ಇಡೀ ಬದುಕನ್ನ ಸವಿಸೋದು ಕಷ್ಟ ಆ ಹೆಣ್ಮಗಳು. ಹಾಗಾಗಿ ಆತುರಕ್ಕೆ ಬಿದ್ದು ಯಾವುದೇ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳೋ ಮುಂಚೆ ನೂರಾರು ಬಾರಿ ಆಲೋಚನೆ ಮಾಡಬೇಕು. ನನ್ನ ಜೀವನ ಮುಂದೆ ಎಲ್ಲಿ ಹೋಗಿ ನಿಲ್ಲತ್ತೆ ಅನ್ನೋ ಪರಿಜ್ಞಾನ ಕೂಡ ಇರಬೇಕು ಅಂತ ಹೇಳ್ತಾ ಇಲ್ಲಿವರೆಗೂ ಬಂದಿದ್ದೀರಿ, ವಿಡಿಯೋನ ನೋಡಿದ್ದೀರಿ, ಮತ್ತೆ ಮತ್ತೆ ಸಿಗ್ತಾರೋಣ. ಅಲ್ಲಿವರೆಗೂ tata, bye bye, see you, ನಮಸ್ಕಾರ ಕರ್ನಾಟಕ.